ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನ ಶೈಲಿಯನ್ನು ಪರಿವರ್ತನೆ ಮಾಡ್ಕೋಬೇಕು ಅಂತ ಎಲ್ರಿಗೂ ಗೊತ್ತಾಗಿದೆ. ಆದರೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಇದ್ರ ಬಗ್ಗೆ ನಮ್ಮ ಋಷಿಮುನಿಗಳು ಕೊಟ್ಟಿರೋ ಒಂದು ನಿಯಮಗಳನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ನಿಯಮ ಅಂದ ತಕ್ಷಣ ಮನಸ್ಸು ಅಯ್ಯಪ್ಪ ನನಗೆ ನಿಯಮ ಎಲ್ಲ ಬೇಡ ಅಂತ ಶುರು ಆಗ್ಬಿಡ್ತಲ್ವಾ. ನಿಯಮಗಳು ನಾವು ಹಾಕ್ಕೊಂಡೇ ಹಾಕ್ಕೋತೀವಿ. ಇವಾಗ ಟೈಮಿಗೆ ಸರಿಯಾಗಿ ಆಫೀಸ್ಗೆ ಹೋಗಲ್ವಾ, ಟೈಮಿಗೆ ಸರಿಯಾಗಿ ಕೆಲಸಗಳನ್ನು ಮುಗಿಸಲ್ವಾ, ಯಾವುದು ನಮಗೆ ಜೀವನಕ್ಕೆ ಅನುಗುಣವಾದ ನಿಯಮಗಳಿರುತ್ತೋ ಅದನ್ನೆಲ್ಲ ಪರಿಪಾಲಿಸೋಕ್ಕೆ ಹಿನ್ನೆಲೆಯ ಮನಸ್ಸು ಒಂದು ಅತಿ ಉದ್ವೇಗದಿಂದ ಹೊರಗೆ ಬರೋಕ್ಕೆ, ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ನಾಲ್ಕು ಮಟ್ಟದಲ್ಲಿ ನೋಡೋಣ. ಒಂದು ದೈಹಿಕ ಆರೋಗ್ಯ, ಅದರ ಹಿಂದೆ ಇರೋದು ಮಾನಸಿಕ ಆರೋಗ್ಯ, ಅದಕ್ಕೂ ಹಿಂದೆ ಇರೋದು ಭಾವನಾತ್ಮಕ ಆರೋಗ್ಯ, ಅದಕ್ಕೂ ಹಿಂದೆ ಇರೋದು ದೈವಿಕ ಆರೋಗ್ಯ ಅಂತ ಇಟ್ಕೊಳ್ಳೋಣ, ಸ್ಪಿರಿಚುವಲ್ ಹೆಲ್ತ್. ಇದೆಲ್ಲವನ್ನು ನಾವು ಆನಂದವಾಗಿ ನಡೆಸ್ಕೊಳ್ತಾ ಬರಬೇಕಾದ್ರೆ ಏನೇನು ಮಾಡಬಹುದು? ದೈಹಿಕ ಆರೋಗ್ಯಕ್ಕೆ ಪ್ರತಿದಿನ ನಾವು ಈಗಾಗಲೇ ಅರ್ಥ ಮಾಡ್ಕೊಂಡಿದ್ದೀವಿ, ಯುವಕ ಯುವತಿಯರು ಜಿಮ್ಗೆ ಹೋಗೋದು ಇದೆಲ್ಲ ಮಾಡ್ತಾರೆ. ನಮ್ಮಲ್ಲಿ ತುಂಬ ಜನ ಬರ್ತಾರಲ್ಲ, ಅವ್ರನ್ನ ಕೇಳಿದಾಗ ನಾನಂತೂ ರೆಗ್ಯುಲರಾಗಿ 1 ಅವರು ವಾಕಿಂಗ್ ಇಟ್ಕೊಂಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ವಾಕಿಂಗು ಒಂದು ರೀತಿಯ ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ಸಹಾಯಕಾರಿ. ನಿನ್ನೆ ತಾನೇ ಒಬ್ಬರು ಪಾರ್ಟಿಸಿಪೆಂಟ್ ಬಂದಿದ್ದರು, ಅವರು ಇವಾಗ ಸುಮಾರು 50ನೇ ವಯಸ್ಸು. ಅವರು ದಿನ ನಾನು 3 ಅವರ್ಸ್ ರನ್ನಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಭ್ಯಾಸ ಆಗಿಬಿಟ್ಟಿದೆ. ಅಭ್ಯಾಸ ಇಲ್ಲದೆ ಅಷ್ಟೆಲ್ಲ ಮಾಡಬಾರ್ದು, ದಿನೇ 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 ಬಿಲ್ಡಪ್ ಮಾಡಿಕೊಂಡೆ ಮಾಡಬೇಕಾಗತ್ತೆ. ಆದರೆ ಬರೀ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ, ದೈಹಿಕ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ವ್ಯಾಯಾಮ ತುಂಬ ಮುಖ್ಯ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ದಿನಕ್ಕೆ ಕಡೇ ಗಂಟೆ ಸಮಯ ಮುಡುಪಾಗಿಡಿ ವಾಕಿಂಗಿಗೆ ಅಥವಾ ರನ್ನಿಂಗ್ ಇರ್ಬೋದು, ಸ್ಕಿಪ್ಪಿಂಗ್ ಇರ್ಬೋದು. ಅದೆಲ್ಲದಕ್ಕಿಂತ ಮುಖ್ಯವಾದ್ದು ಆಟ. ಆಟ ಆಡುವಾಗ ನಮ್ಮ ಮನಸ್ಸಿಗೊಂದು ಆಹ್ಲಾದಕರವಾದ ಆನಂದ ಇರುತ್ತೆ, ಕಂಪನಿ ಇರುತ್ತೆ, ಫ್ರೆಂಡ್ಸ್ ಇರ್ತಾರೆ, ಇದನ್ನು ಅಚೀವ್ ಮಾಡಬೇಕು ಅನ್ನೋ ಒಂದು ಧ್ಯೇಯ ಇರುತ್ತೆ. ಅದರಿಂದ ಆಟ ಆಡೋಕ್ಕಾದ್ರಂತೂ ತುಂಬ ಒಳ್ಳೆಯದು. ಆಟ ಆಡೋಕ್ಕೆ ಅವಕಾಶ ಇಲ್ಲ ಅಂತಂದರೆ ಮನೆಯೊಳಗೆ ಸ್ಕಿಪ್ಪಿಂಗ್ ಮಾಡ್ಕೋಬೋದು, ರನ್ನಿಂಗ್ ಮಾಡ್ಕೋಬೋದು. ಇದು ಒಂದು ನಿಯಮಿತವಾಗಿ ಆಗಬೇಕು. ಈ ಸಂದರ್ಭದಲ್ಲಿ ಒಂದು ಸಣ್ಣ ವಿಷಯ ತಮ್ಗೆ ಹೇಳಬೇಕಾದ್ದೇನೆಂದರೆ, ಇವಾಗ ಬಾಡಿ ಬಿಲ್ಡಿಂಗ್ ಮಾಡ್ತಾರೆ ನೋಡಿ, ಅದು ಬೇಡ ನಮಗೆಲ್ಲ. ಬೇಕಾಗಿರೋದು ದಿನನಿತ್ಯದ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಸಿಂಪಲ್ ವಾಕಿಂಗು ಅಥವಾ ರನ್ನಿಂಗು ಇಷ್ಟು ಸಾಕು. ಆದರೆ ಈ ಹೈ ಇಂಟೆನ್ಸಿಟಿ ಟ್ರೈನಿಂಗ್ ಅಂತೀವಿ, ಹಿಟ್ ಅಂತೀವಿ. ಅಂದರೆ ನಾವು ದೇಹವನ್ನು ಬಿಲ್ಡಪ್ ಮಾಡಿಕೊಂಡು ವೆಯ್ಟ್ ಲಿಫ್ಟಿಂಗು ಅಥವಾ ಯಾವುದೋ ಒಂದು ಸ್ಪೋರ್ಟ್ ಆ್ಯಕ್ಟಿವಿಟಿ ಒಳಗೋ ಅಥವಾ ಜಿಮ್ನಾಸ್ಟಿಕ್ಸಲ್ಲೋ ಏರೋಬಿಕ್ಸ್ ಒಳಗೋ ನಾನು ಪ್ರೈಸ್ ತೊಗೋಬೇಕು ಅಂತ ಪ್ರಯತ್ನ ಮಾಡ್ತಾರೆ ನೋಡಿ, ಅಥವಾ ನಮ್ಮ ಮಾಂಸಖಂಡಗಳು ಸ್ಟ್ರಾಂಗಾಗಿ ಶಿಸ್ತಪ್ಪ ತೋರಿಸ್ಕೋಬೇಕು ಅಂತ ಯುವಕ ಯುವತಿಯರಿಗೆ ತುಂಬ ಆಸೆ ಬಂದ್ಬಿಡುತ್ತೆ. ಈ ವಿಚಾರದಲ್ಲಿ ಎರಡು ವಿಷಯ ಹೇಳಬೇಕಾಗಿರೋದು ಏನಂದರೆ, ಈಗ ಮಾಂಸಖಂಡಗಳನ್ನು ಸ್ಟ್ರಾಂಗಾಗಿ ಇಟ್ಕೊಳ್ಬೇಕು, ಚೆನ್ನಾಗಿ ಮಾಂಸಖಂಡಗಳನ್ನೆಲ್ಲ ತೋರಿಸ್ಕೋಬೇಕು ಅನ್ನೋರಿಗೆ ಮಾಂಸಖಂಡಗಳನ್ನು ಚೆನ್ನಾಗಿ ಹೈಪರ್ಟ್ರೋಫಿ ಮಾಡೋದು ಅಂತೀವಿ. ಅಂದರೆ ದಪ್ಪ ದಪ್ಪ ಮಾಂಸಖಂಡಗಳನ್ನು ಕಾಣಿಸ್ಕೊಳ್ಳೋದಕ್ಕೆ ಹೇಗಾಗತ್ತದು ವ್ಯಾಯಾಮದಿಂದ ಅಂತ ಒಂದು ಸೈಂಟಿಫಿಕ್ ಅಬ್ಸರ್ವೇಷನ್ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಾವು ವೆಯ್ಟ್ ಲಿಫ್ಟಿಂಗ್ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ, ಹೈ ಇಂಟೆನ್ಸಿಟಿ ಟ್ರೈನರು, ಮಾಂಸಖಂಡಗಳು ದಪ್ಪ ಆಗ್ತಾ ಬರುತ್ತೆ. ಅದು ಹೇಗೆ ದಪ್ಪ ಆಯಿತು ಅಂತ ಫಿಸಿಯಾಲಜಿ ನೋಡಿದ್ರೆ, ಇವಾಗ ವೆಯ್ಟ್ ಲಿಫ್ಟ್ ಮಾಡಿದಾಗ ಇನ್ನೂ ಇನ್ನೂ ಎತ್ತಬೇಕು, ಇನ್ನೂ ಎತ್ತಬೇಕು, ಇನ್ನೂ ಎತ್ತಬೇಕು, ಇನ್ನೂ ಸ್ಟ್ರಾಂಗಾಗಿ ಎತ್ತಬೇಕು ಅನ್ನೋವಾಗ ಮಾಂಸಖಂಡಗಳಿಗೆ ಸ್ಟ್ರೈನ್ ಕೊಡಬೇಕು, ಸ್ವಲ್ಪ ನೋವು ಆಗಬೇಕು ಅನ್ನೋವರೆಗೂ ಎತ್ತುತ್ತಾ ಇರ್ತಾನೆ. ನೆನ್ನೆ ಇಷ್ಟೆತ್ತಿದ್ರೆ ಇವತ್ತು ಇಷ್ಟೆತ್ತೀನಿ ಅಂತ. ಆವಾಗ ಅಲ್ಲಿ ಕೆಲವು ಮೈಕ್ರೋ ಟೇರ್ಸ್ ಅಂತೀವಿ, ಮಾಂಸಖಂಡಗಳಲ್ಲಿ ಒಂದು ಚೂರು ಡ್ಯಾಮೇಜ್ ಆಗುತ್ತೆ, ಹರಿದಂಗಾಗುತ್ತೆ. ಅದು ಹೀಲ್ ಆಗೋಕ್ಕೆ ಟೈಮ್ ಕೊಡಬೇಕು. ಇವತ್ತು ವೆಯ್ಟ್ ಲಿಫ್ಟಿಂಗ್ ಇಷ್ಟು ಮಾಡಿದರೆ ನಾಳೆ ಆ ಭಾಗದ ಮೇಲೆ ಕೆಲಸ ಮಾಡಬಾರ್ದು ಅಂತ ಹೇಳ್ಕೊಡ್ತಾರಲ್ವ, ನಾಳೆ ತೊಡೆ ಮೇಲೋ ಇನ್ನೊಂದು ಮಾಂಸಖಂಡಗಳ ಮೇಲೋ ವರ್ಕ್ ಮಾಡಿ ಅಂತ ಹೇಳ್ತಾರೆ. ಆದರೆ ಆ ಎರಡನೇ ದಿವಸ ಮೂರನೇ ದಿವಸ ಹೀಲಿಂಗ್ ಟೈಮ್ ಕೊಟ್ಟಾಗ ಆ ಮೈಕ್ರೋಟೇರ್ಸ್ ಎಲ್ಲ ರಿಪೇರಿ ಆಗುವ ಒಂದು ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸ್ಕೋತೀವಲ್ವ, ಅದರಿಂದ ಅದು ಹೀಲಿಂಗ್ ಆಗುತ್ತೆ. ಹೀಲಿಂಗ್ ಆಗುವಾಗ 10 ಮಸಲ್ ಫೈಬರ್ಸ್ ಟೇರ್ ಆಗಿದ್ದರೆ 20 ಮಸಲ್ ಫೈಬರ್ಸನ್ನು ಹಾಕತ್ತೆ. ಇದು ಬಾಡಿ ಬಿಲ್ಡಿಂಗಲ್ಲಿ ಅಥವಾ ಹಿಟ್ ಟ್ರೈನಿಂಗಲ್ಲಿ ಆಗೋದು. ಅಂದರೆ ಏನರ್ಥ ಆಗ್ತಾ ಇದೆ ನಿಮಗೆ? ಟೇರ್ ಆಗೋದು, ಡ್ಯಾಮೇಜ್ ಆಗೋದು, ಹೀಲ್ ಆಗೋದು. ಹೀಲ್ ಆಗೋದು ಯಾವಾಗ? ವಿಶ್ರಾಂತಿ ಕೊಟ್ಟಾಗ. ಅದರಿಂದ ನಮ್ಗೆ ಕಲಿಬೇಕಾಗಿರೋ ಮುಖ್ಯವಾದ ಅಂಶ ಅಂತಂದರೆ, ಯಾವುದೇ ರೀತಿಯ ಎಕ್ಸರ್ಸೈಸ್ ಮಾಡಲಿ, ಯಾವುದೇ ರೀತಿಯ ದೈಹಿಕ ವ್ಯಾಯಾಮ ಮಾಡಿ, ತಕ್ಷಣ ರಿಲ್ಯಾಕ್ಸ್ ಮಾಡಬೇಕು, ವಿಶ್ರಾಂತಿ ಕೊಡಬೇಕು. ಯೋಗಾಭ್ಯಾಸದಲ್ಲೂ ಅಷ್ಟೇ, ಕಂಟಿನ್ಯೂಸ್ ಆಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಮಸ್ಕಾರಗಳು, ಸೂರ್ಯ ನಮಸ್ಕಾರನೋ ಅಥವಾ ಆಸನಗಳು ಬರ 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 ಮಾಡೋದೆಲ್ಲ ಮುಖ್ಯ. ಅದನ್ನು ಪತಂಜಲಿಗಳು ತುಂಬ ಚೆನ್ನಾಗಿ ಹೇಳ್ತಾರೆ. ಪ್ರಯತ್ನ ಮಾಡಬೇಕು, ಇನ್ನೂ ಬೆಂಡಾಗಬೇಕು. ಆ ಬೆಂಡಾದಮೇಲೆ ಅಲ್ಲೇ ನಿಂತು ಪ್ರಯತ್ನ ಶೈಥಿಲ್ಯ ಮಾಡಬೇಕು ಅಂತ ಹೇಳ್ತಾರೆ. ಪ್ರಯತ್ನವನ್ನು ಶಿಥಿಲಗೊಳಿಸು ಅಂದರೆ ಒಂದೇ ಪೊಸಿಷನಲ್ಲಿ ನಿಂತಿರುವಾಗ ಆಸನದೊಳಗೆ ಹಿಂಗೆ ಬಂದ್ಕಿದ್ದೀರ ಅಂತ ಇಟ್ಕೊಳ್ಳಿ, ಯಾವ ಭಾಗದ ಮೇಲೆ ಸ್ಟ್ರೆಚ್ಚು ಫೀಲ್ ಆಗ್ತಾಯಿದೆ ಆ ಸ್ಟ್ರೆಚ್ ಮೇಲೆ ಮನಸ್ಸಿಟ್ಕೊಂಡು ವಿಶ್ರಾಂತಿಯನ್ನು ಅಲ್ಲಿ ಅನುಭವಿಸ್ಬೇಕು, ಪ್ರಯತ್ನ ಶೈಥಿಲ್ಯ ಮಾಡಬೇಕು, ಜೊತೆಗೆ ಅನಂತ ಸಮಾಪತ್ತಿ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ವಿಶಾಲತೆಯಲ್ಲಿ ನಾವು ಲೀನವಾಗಿ ಹೋಗಬೇಕು. ತಥೋ ದ್ವಂದ್ವ ಅನಭಿಘಾತಃ ಅಂತ ಹೇಳಿದ್ರು. ಅಲ್ಲೇ ವಿಶ್ರಾಂತಿಯ ವಿಶಾಲತೆಯಲ್ಲಿ ಲೀನವಾಗಿಬಿಟ್ಟಾಗ ಆ ಭಾಗದೊಳಗೆ ಏನೇನು ಅಸಮತೋಲನತೆಗಳಿದೆ ಅದೆಲ್ಲ ಕ್ಲಿಯರ್ ಆಗುತ್ತೆ ಅನ್ನೋದನ್ನು ನಾವು ಅನೇಕ ಕಾಯಿಲೆಗಳಲ್ಲೂ ಉಪಯೋಗಿಸ್ತೀವಿ. ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ನಾರ್ಮಲ್ ವ್ಯಕ್ತಿಗಳಲ್ಲೂ ಅದನ್ನು ಉಪಯೋಗಿಸ್ಕೋತೀವಿ. ಹೀಗೆ ದೈಹಿಕ ವ್ಯಾಯಾಮ ಪ್ರತಿದಿನ ಮಾಡುವಾಗ ಶಾರೀರಿಕ ಮಾಂಸಖಂಡಗಳ ಚಲನವಲನೆಗಳು ತುಂಬ ಇಂಪಾರ್ಟೆಂಟು. ಅದರ ಜೊತೆಗೆ ವಿಶ್ರಾಂತಿ ಕೂಡ ತುಂಬ ಮುಖ್ಯ. 50-50 ಅಂತ ಇಟ್ಕೊಳ್ಳಿ. ಅರ್ಧ ಗಂಟೆ ನೀವು ಶಾರೀರಿಕ ಶ್ರಮ ಆಗುವಂತಹ, ಮೈ ಬೆವರುವಂತಹ ಅಭ್ಯಾಸ ಮಾಡಿ, ಅದ್ರ ಜೊತೆಗೆ ಉಸಿರನ್ನು ಸೇರಿಸಿ ಮನಸ್ಸನ್ನು ನಿಧಾನಗೊಳಿಸಿ ಯೋಗದ ರೀತಿಯ ಪ್ರಯತ್ನ ಶೈಥಿಲ್ಯ ಮಾಡಿದ್ರಂತೂ ಒಂದು ಗಂಟೆ ಸಮಯದಲ್ಲಿ 50% ವಿಶ್ರಾಂತಿ ಆಗೇ ಬಿಡುತ್ತೆ. ಅಕಸ್ಮಾತ್ ನೀವು ಬರೀ ಕೇವಲ ವ್ಯಾಯಾಮ ಮಾಡ್ತಾಯಿದ್ದರೆ ಅದಾದ ನಂತರ ಕೂತ್ಕೊಂಡು ವಿಶ್ರಾಂತಿಯ ಶವಾಸನ, ಡೀಪ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅಂತ ಹೇಳ್ತೀವಲ್ವ, ಶವಾಸನ ಒಂದು 10 ನಿಮಿಷ, ನಿಧಾನವಾದ ಉಸಿರಾಟ 10 ನಿಮಿಷ ಮತ್ತು ಧ್ಯಾನ 10 ನಿಮಿಷ, ಅದೇ ಅರ್ಧ ಗಂಟೆ ವಿಶ್ರಾಂತಿ, ಅರ್ಧ ಗಂಟೆ ವ್ಯಾಯಾಮ. ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ತುಂಬ ಪರಿಣಾಮವನ್ನು ಕೊಡುತ್ತೆ ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ. ದೈಹಿಕ ಆರೋಗ್ಯದಲ್ಲಿ ಇನ್ನೊಂದು ತುಂಬ ಮುಖ್ಯವಾದ್ದು ಹೊಟ್ಟೆ ಕ್ಲೀನ್ ಆಗಬೇಕು. ಪ್ರತಿದಿನ ಸಮಯಕ್ಕೆ ಸರಿಯಾಗಿ ಮೋಷನ್ ಆಗೋದನ್ನು ನಾವು ನೀವು ಗಮನಿಸಲೇಬೇಕು. ಕಾನ್ಸ್ಟಿಪೇಷನ್ ಅಂತೂ ತುಂಬ ದುಃಖಜನ್ಯವಾದ್ದು ಅಂತ ಎಲ್ರಿಗೂ ಗೊತ್ತಿರೋದೆ. ಕಾನ್ಸ್ಟಿಪೇಟ್ ಆಗದೆ ಇರೋಕ್ಕೆ ಆಹಾರ ತುಂಬ ಮುಖ್ಯ ಅನ್ನೋದಂತೂ ಗೊತ್ತೇ ಇದೆ. ಆಹಾರದೊಳಗೆ ಯಾವ ರೀತಿ ಆಹಾರ ತೊಗೋಬೇಕು, ಯಾಕೇನು ಎಲ್ರಿಗೂ ಗೊತ್ತು, ಜಂಕ್ ಫುಡ್ ತೊಗೋಬಾರ್ದು ಅನ್ನೋದೆಲ್ಲ ಗೊತ್ತಿರೋ ವಿಷಯನೇ. ಯಾತಕ್ಕೆ ಜಂಕ್ ಫುಡ್ ಒಳಗೆ ಅನೇಕ ಕಲ್ಮಶಗಳನ್ನು ನಾವು ಉತ್ಪತ್ತಿ ಮಾಡುತ್ತೆ ನಮ್ಮ ದೇಹ. ಆ ಕಲ್ಮಶಗಳಿಂದ ನಿವೃತ್ತಿ ಪಡಿಬೇಕಾದರೆ ಡಿಟಾಕ್ಸಿಫಿಕೇಷನ್ ತುಂಬ ಇಂಪಾರ್ಟೆಂಟು. ಅದಕ್ಕೆ ವಾರಕ್ಕೊಂದಿನ ಉಪವಾಸ ಮಾಡ್ಬೋದು, ಕಡಿಮೆ ಜ್ಯೂಸ್ ಡಯಟ್ ತೊಗೋಬೋದು. ಜೊತೆಗೆ ಹೊಟ್ಟೆ ಶುಭ್ರವಾಗೋದಕ್ಕೆ ನಾವು ಯೋಗದೊಳಗೆ ಕ್ರಿಯೆಗಳು ಮಾಡಿಸ್ತೀವಿ. ಶಂಖ ಪ್ರಕ್ಷಾಳನ, ವಮನಧೌತಿ ಇತ್ಯಾದಿಗಳಿಂದ ಶುದ್ಧೀಕರಣ ಕ್ರಿಯೆ, ಇದು ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ಸಹಾಯಕಾರಿ. ದೈಹಿಕ ಆರೋಗ್ಯದಲ್ಲಿ ಜೀರ್ಣಾಂಗಗಳು ಎಷ್ಟು ಮುಖ್ಯನೋ ಹಾಗೆ ನಮ್ಮ ಶ್ವಾಸನೂ ತುಂಬ ಮುಖ್ಯ ಅಲ್ವಾ? ಅದಕ್ಕೆ ಕಪಾಲಭಾತಿ ಅನ್ನೋ ಕ್ರಿಯೆ ಕೂಡ ತುಂಬ ಸಹಾಯಕಾರಿ. ಕಪಾಲಭಾತಿ ಮಾಡುವಾಗ ಇವಾಗ ತುಂಬ ಪಾಪ್ಯುಲರ್ ಆಗಿಬಿಟ್ಟಿದೆ ಸ್ವಾಮಿ ರಾಮದೇವಿಂದ. ಆದರೆ ಕಪಾಲಭಾತಿ ಮಾಡೋರಿಗೆ ಒಂದು ಸಣ್ಣ ಸಲಹೆ. ಕಪಾಲಭಾತಿ ಅಂತಂದರೆ ಫಾಸ್ಟಾಗಿ ಉಸಿರಾಡ್ತೀವಲ್ವ, ಉಸಿರನ್ನು ಹೊರಗೆ ಬಲವಂತವಾಗಿ ಬಿಡ್ತೀವಲ್ವ ಅಂತ ಫಾಸ್ಟಾಗಿ ಉಸಿರಾಡೋದು ಒಂದು ನಿಮಿಷದಲ್ಲಿ 60ಕ್ಕಿಂತ ಜಾಸ್ತಿ ಮಾಡಬೇಡಿ. ಅದಾದ ನಂತರ ಅರ್ಧ ನಿಮಿಷ ಸುಮ್ಮನೆ ಕೂತ್ಕೋಬೇಕು. ಅದು ನಿಜವಾಗ್ಲೂ ಪ್ರಯತ್ನ ಕಪಾಲಭಾತಿಯ ಪರಿಣಾಮ. ಕಪಾಲಭಾತಿ ಅಂದರೆ 100 ಮಾಡಿದೆ, 400 ಮಾಡಿದೆ, 500 ಮಾಡಿದೆ ಮಾಡಿ, ಆದರೆ ಮಧ್ಯ ಪ್ರತಿ 60ಕ್ಕೂ ಅರ್ಧ ನಿಮಿಷ ಸಮಯ ಕೊಡಬೇಕು, ವಿಶ್ರಾಂತಿ ಕೊಡಬೇಕು. ಅದನ್ನು ಕೇವಲ ಕುಂಭಕ ಅಂತ ಕರಿತೀವಿ. ಆ ಸಂದರ್ಭದಲ್ಲಿ ನಿಜವಾಗ್ಲೂ ವಿಶ್ರಾಂತಿ. ಅದೇ ಪ್ರಿನ್ಸಿಪಲ್ ಎಕ್ಸರ್ಸೈಸಲ್ಲಿ ಹೇಳಿದೆ ಅಲ್ವಾ, ಸ್ಟಿಮ್ಯುಲೇಟ್ ಮಾಡಬೇಕು, ವಿಶ್ರಾಂತಿ ಕೊಡಬೇಕು. ಪ್ರಚೋದನೆ ವಿಶ್ರಾಂತಿ, ಲಯೇ ಸಂಬೋಧಯೇತ್ ವಿಕ್ಷಿಪ್ತಂ ಶಮಯೇತ್ ಅಂತಾರೆ ಗೌಡಪಾದರು. ಸೊ ಈ ರೀತಿ ಕಪಾಲಭಾತಿಯಲ್ಲೂ ಕೂಡ ಲಂಗ್ಸನ್ ಶುದ್ಧೀಕರಣ ಜೊತೆಗೆ ಅವ್ರು ಕಪಾಲಭಾತಿ ಲಂಗ್ಸನ್ನು ಕ್ಲೀನ್ ಮಾಡೋಕ್ಕೆ ಅಂತ ಹೇಳೇ ಇಲ್ಲ. ಏನು ಹೇಳಿದ್ರು? ಕಪಾಲ ಅಂದರೆ ನಮ್ಮ ಬ್ರೈನು, ಭಾತಿ ಅಂದರೆ ಅದನ್ನು ಶೈನ್ ಮಾಡೋದಕ್ಕೆ, ಅಂದರೆ ಬ್ರೈನನ್ನು ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿದ್ರು. ಹೇಗೆ? ಯಾವಾಗ ನಾವು ಫಾಸ್ಟ್ ಬ್ರೀದಿಂಗ್ ಮಾಡ್ತೀವಿ, ಒಳಗಡೆ ಇರೋ ಕಾರ್ಬನ್ ಡೈಆಕ್ಸೈಡ್ ಎಲ್ಲ ಹೊರಗೋಗುತ್ತೆ. ಅದಾದ ನಂತರ ನೀವು ಅರ್ಧ ನಿಮಿಷ ವಿಶ್ರಾಂತಿ ಕೊಡ್ತೀರಲ್ವ, ಅದು ನಿಜವಾಗ್ಲೂ ಬ್ರೈನಿನ ವಿಶ್ರಾಂತಿ ಕಡೆ ಕರ್ಕೊಂಡು ಹೋಗುವಂತಹ ಸಾಧನೆ. ಹೀಗೆ ದೈಹಿಕ ಆರೋಗ್ಯಕ್ಕೆ ವಾರಕ್ಕೊಂದಿನ ಕ್ರಿಯಾ, ವಾರಕ್ಕೆ ಅಥವಾ 2 ವಾರಕ್ಕೊಂದಿನ ಜ್ಯೂಸ್ ಫಾಸ್ಟಿಂಗು. ದಯವಿಟ್ಟು ಉಪವಾಸವನ್ನು ಇದ್ರ ದಿವಸ ಇಟ್ಕೋಬೇಡಿ, ಬಿಸಿ ದಿವಸ ಇಟ್ಕೋಬೇಡಿ, ವಿಶ್ರಾಂತಿಯುತವಾದ ದಿವಸ ಇಟ್ಕೊಳ್ಳಿ. ಮತ್ತು ಯೋಗಾಸನಗಳು ಜೊತೆಗೆ ವ್ಯಾಯಾಮ ಸಾಧನೆ. ಯುವಕರಿಗಂತೂ ಸ್ವಲ್ಪ ಜಾಸ್ತಿ ಫಾಸ್ಟಾಗಿ ಮಾಡೋಕ್ಕೆ ಇಷ್ಟ ಇದ್ದರೆ ಜಿಮ್ಗೆ ಹೋಗ್ಬಿಟ್ಟು ಬಂದು ಯೋಗ, ಪ್ರಾಣಾಯಾಮ, ಧ್ಯಾನ ಇತ್ಯಾದಿಗಳನ್ನು ಮಾಡ್ಕೊಳ್ಳಿ. ಇದು ದೈಹಿಕ ಆರೋಗ್ಯದ ಒಂದು ಮುಖ್ಯವಾದ ಅಂಶ. ಮತ್ತು ಮಾನಸಿಕ ಆರೋಗ್ಯವೇ ತುಂಬ ಮುಖ್ಯ ತಾನೇ. ಅದರೊಳಗೆ ಒತ್ತಡ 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 ಇದ್ರ ಬಗ್ಗೆ ಸಾಕಷ್ಟು ಅರ್ಥ ಮಾಡ್ಕೋತಾನೆ ಬರ್ತಾಯಿದ್ದೀವಿ. ಒತ್ತಡ ಅಂತಂದ್ರೇನು? ಜೀವನದಲ್ಲಿ ಎದುರಿಸ್ಬೇಕಾಗಿರೋ ಕಷ್ಟ ಪರಿಸ್ಥಿತಿ, ನಮ್ಮಲ್ಲಾಗ್ತಾ ಇರುವಂತಹ ಭಾವನಾ ಉದ್ವೇಗಗಳಿದೆಯಲ್ಲ, ಅದನ್ನು ನಾವು ಹತೋಟಿಯಲ್ಲಿ ಇಟ್ಕೊಳ್ಳೋದು ಕಲ್ತ್ಕೊಂಡಿದ್ದ ತಕ್ಷಣ ಎಷ್ಟು ಸಿಂಪಲಾಗಿ ಹೇಳ್ತಾರೆ ವಸಿಷ್ಠರು ಅಂತಂದರೆ, ಮನಃ ಪ್ರಶಮನ ಉಪಾಯ. ನಂಗೆ ಕೋಪ ಬಂತು ಅಂತ ಇಟ್ಕೊಳ್ಳಿ, ಕೋಪ ಒಂದ್ಸಲ ಬಂದರೆ ಏನೂ ಹಾನಿ ಆಗಲ್ಲ, ಕೋಪ ಮತ್ತೆ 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 ಬರುತ್ತೆ, ಅದನ್ನು ಅದ್ಮೆ ಹಿಡಿಬೇಕಾಗತ್ತಲ್ವಾ. ಅದುಮೆ ಹಿಡಿದಿರುವಂತಹ ಭಾವನಾ ಉದ್ವೇಗವನ್ನು ನಾವು ಗುರ್ತಿಸ್ಕೊಳ್ಳೋದು ಮೊದಲನೇ ಪಾಠ. ಗುರ್ತಿಸ್ಕೊಂಡ ನಂತರ ಅದನ್ನು ನಾವು ಬರೀ ಡೈವರ್ಟ್ ಮಾಡೋದಲ್ಲ. ಕೋಪ ಬರ್ತಾ ಇದೆ ಅದರಿಂದ ಬಿಟ್ಬಿಟ್ಟು ಹೋಗಿ ಸಿನಿಮಾ ನೋಡ್ತೀನಿ ಅಥವಾ ಹೋಗಿ ಏನೇನೋ ವಿಚಾರಗಳಿಗೆ ಮುಳುಗಿಸ್ಕೋತೀನಿ ಮನಸ್ಸನ್ನು ಅಂದರೆ ಸಾಲಲ್ಲ. ಅದನ್ನು ಎದುರಿಸ್ಬೇಕು. ಕೂತ್ಕೊಂಡು ಒಂದು 10 ನಿಮಿಷ ನಾನು ಯಾತಕ್ಕೆ ಕೋಪ ಮಾಡ್ಕೊಂಡಿದ್ದೆ, ಕೋಪ ಬಂದಾಗ ಮನಸ್ಸು ಏನಾಗ್ತಾಯಿತ್ತು, ಅದನ್ನು ಮುಂದಿನ ಸಲ ನಾನು ಇದೇ ಪರಿಸ್ಥಿತಿ ಬಂದಾಗಲೂ ಕೂಡ ಆದಷ್ಟು ಆ ಪ್ರತಿಕ್ರಿಯೆಯನ್ನು ನಾನು ಕಡಿಮೆ ಮಾಡ್ಕೋತೀನಿ ಅಂತ ಒಂದು ಸಲ ಮನಸ್ಸಿಂದ ಹೇಳ್ಕೊಳ್ಳೋದು ಮೊದಲನೇ ಪಾಠ. ಆದರೆ ಕೋಪ ಬಂದುಬಿಟ್ಟಿರುವಾಗ ಜಾಗ ಬಿಟ್ಟು ಹೋಗಿ ಒಂದು ಸಲ ಕಪಾಲಭಾತಿ ಮಾಡಿ, ನಾಡಿ ಶುದ್ಧಿ ಮಾಡಿ, ಒಂದು ಸಲ ಓಂಕಾರ ಹೇಳ್ಕೊಂಡು ಮನಸ್ಸನ್ನು ಸ್ವಿಚ್ ಆಫ್ ಮಾಡಿ. ಇದರಿಂದ ನಮ್ಮ ಉದ್ವೇಗಗಳ ಮೇಲೆ ಹತೋಟಿ ಬರೋಕ್ಕೆ ಅನುಕೂಲ ಆಗುತ್ತೆ. ಹೀಗೆ ಮಾನಸಿಕ ಆರೋಗ್ಯದಲ್ಲಿ ಒಂದು ಸಣ್ಣ ವಿಚಾರವನ್ನು ತಿಳ್ಕೊಂಡಂಗಾಯಿತು. ಆದರೆ ಅದೇ ಅತೀ ಮುಖ್ಯವಾದ್ದು. ನಮ್ಮ ಉದ್ವೇಗಗಳ ಮೇಲೆ ಸಂಪೂರ್ಣ ಹತೋಟಿ ಬಂದುಬಿಟ್ರೆ ಆವಾಗ ನಮ್ಮ ಜೀವನ ಸಮಾಧಾನ, ಖುಷಿ, ಸಂತೋಷ ಇತ್ಯಾದಿಗಳಿಂದ ಜೋಡಿಸ್ಕೋಬೋದು. ಪರಿಸ್ಥಿತಿಗಳನ್ನ ಬದಲಾಯಿಸೋಕ್ಕಾಗಲ್ಲ, ಆದರೆ ನನ್ನನ್ನು ನಾನು ಪರಿವರ್ತನೆ ಮಾಡ್ಕೊಂಬಿಟ್ಟಿದ್ದೀನಿ, ನನ್ನ ನಾಳೆ ಬದಲಾವಣೆ ಮಾಡ್ಕೊಂಡಿದ್ದೀನಿ, ನನ್ನ ಮನಸ್ಸನ್ನು ಏನೇ ಬಂದರೂ ವಿಚಲಿತವಾಗದೇ ಇರೋ ಹಾಗೆ ನೋಡ್ಕೊಳ್ತೀನಿ. ಹೇಳೋದೆಷ್ಟು ಸುಲಭ ನೋಡಿ, ಆದರೆ ಮಾಡಬೇಕಾದ್ರೆ ಸಾಧನೆ ಬೇಕು. ಧನ್ಯವಾದ.